ನನಗೆ ನಡೀತಿರೋ ಕೋಮು ಗಲಭೆಗಳು ಇಷ್ಟ ಆಗ್ತಾ ಇಲ್ಲ. CAA ತಗೊಂಡು ಬಂದಿದ್ರಿ, CAA okay, ಅದು ಇನ್ನೊಂದು ಒಂದು ಧರ್ಮನ ಯಾಕೆ ನಿಲ್ಲಿಸ್ತೀರಿ ಅದರೊಳಗೆ?
ಎಲ್ಲಿ ಸರ್ CAA ಒಳಗೆ ಧರ್ಮ ಇಲ್ಲ?
ಮುಸ್ಲಿಮ್ರಿಗೆ ಎಲ್ಲಿ ಹೇಳ್ತೀನಿ?
ನಾನು ಹೇಳ್ತೀನಿ ಸರ್.
ಒಂದ್ಸಲ ಓದಿ.
ಇಲ್ಲ ಸರ್, ನಾನು ಡ್ರಾಫ್ಟ್ ಓದಿದ್ದೀನಿ ಸರ್. CAA ಏನ್ ಹೇಳುತ್ತೆ?
ಹಿಂದೂಸು, ಜೈನರು ಈ ತರದ್ ಬಿಟ್ರೆ ಮುಸ್ಲಿಮರಿಗೆ ಇಲ್ಲ, ಬೇರೆ ಧರ್ಮದವ್ರಿಗಿಲ್ಲ.
ನನ್ ಸೊಂಟದ ತನಕ ಬರಲ್ಲ, ಎಷ್ಟೋ ಮಾತಾಡ್ತೀಯ.
ಏನ್ ಇವ್ನ್ ಭುಜದ ತನಕ ಬಂದಿದ್ರೆ ಇವ್ರ ಅಕ್ಕನ ಕೊಟ್ಟು ಏನ್ ಮದುವೆ ಮಾಡ್ತಿದ್ನ?
ಬೇರೆ ದೇಶಗಳಲ್ಲಿರುವ ಧರ್ಮ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಅದು ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬೇರೆ ಬೇರೆ ನೇಪಾಳ ಆಗಿರ್ಬೋದು.
ಭಾರತದ ಸಂವಿಧಾನದಲ್ಲಿ ಧರ್ಮದ ಉಲ್ಲೇಖ ಬರಬಾರ್ದು.
CAA explain ಮಾಡ್ತೀನಿ ಸರ್.
ಧರ್ಮದ ಉಲ್ಲೇಖ ಬರಬಾರ್ದ್ರಿ.
ಸರ್, ಈ ದೇಶದ ಸಂಬಂಧಪಟ್ಟಿದ್ದೆ ಅಲ್ಲ ಅದು.
ಇದೇ ರೀ ಅದ್ರಲ್ಲಿ.
ಇಲ್ಲ ಸರ್, ಇಲ್ಲ, ನಾನು ಪ್ರೂವ್ ಮಾಡಬಲ್ಲೆ, ನಾನು ಪ್ರೂವ್ ಮಾಡಬಲ್ಲೆ.
ತೆಗಿ. ತೆಗಿ.
ನಾನು ಓದಿದ್ದೀನಿ ಸರ್, ಫುಲ್ ಡ್ರಾಫ್ಟ್ ಓದಿದ್ದೀನಿ.
ಅದಕ್ಕೆಲ್ಲ ತಲೆ ಬೇಕು ಸರ್, ತಲೆ.
ಏನೋ ತಲೆ ಇಲ್ಲಿ ತೋರಿಸ್ತಾ ಇದ್ದಾನೆ ಅವನು.
ಸರ್, ಬಂದು ಅರೆಸ್ಟ್
ನಿಮ್ಮವ್ರಗಳ ಕತೆ ಗೊತ್ತಿಲ್ವೇನ್ರಿ ನಿಮ್ಗೆ? ನಿಮ್ಗೆ ಇದೇ ದೊಡ್ಡದ್ರಿ ನಿಮ್ಗೆ.
ಸರ್, ಇವಾಗ
ನಿಮಗೆ ಮುಸ್ಲಿಮು ಪಾಕಿಸ್ತಾನ ಬಿಟ್ಟು ಬೇರೆ ಏನಾದ್ರು ಗೊತ್ತಿದ್ರೆ ಹೇಳಿ ನಮ್ಗೆ.
ಇದೆ ಸರ್ ಅಭಿವೃದ್ಧಿ.
ಏನು ಇಲ್ಲ.
ಯಾಕೆ ಗೊತ್ತಿಲ್ಲ ಸರ್? ಈಗ ಫಸ್ಟ್ ಆಫ್ ಆಲ್ ನಾನೊಬ್ಬ ಪತ್ರಕರ್ತನಾಗಿ.
ನೀವು ಪತ್ರಕರ್ತ ಅಲ್ಲ.
Emotional damage.
ಹೆಂಗೆ ಸರ್ ಅದು?
ನೀವು ಕೇಳೋ
ನಿಮ್ಮನ್ನ ಪ್ರಶ್ನೆ ಮಾಡಿದ ತಕ್ಷಣ ನಾನು ಪತ್ರಕರ್ತ ಅಲ್ಲ ಅಂತ
ಪ್ರಶ್ನೆ ಮಾಡಿದ್ರೆ ನೀವು ಪ್ರಶ್ನೆಗಳ ಇಂಟೆನ್ಷನ್ ಅರ್ಥ ಆಗೋಯ್ತು.
ಸರ್, ನೀವು ಹೇಳಿದ್ದನ್ನೇ ಸರಿ ಅಂತ ನಾನು ಒಪ್ಕೊಂಡ್ರೆ ಮಾತ್ರ
ಹಂಗಲ್ಲ ಗುರುಗಳೇ, ನಾನು ಹೇಳಿದ್ ಸರಿ, ನೀವು ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ. You are ill informed or you are trying to ಇದನ್ನ ತಿರುಚಿಬಿಟ್ಟು ಪ್ರಶ್ನೆ ಕೇಳ್ತಿದ್ರಿ, ಅದಕ್ಕೆ ಉತ್ತರ ಎಲ್ಲ ಕೊಡಬಾರ್ದು.
ಇಲ್ಲ ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ, ನೀವು ಅದನ್ನ ತಿರುಚಿದಂತೆ ನಿಮ್ಗೆ ಕಾಣ್ತಾ ಇದೆ.
Fact ಅಲ್ಲ. ಸರಿ, ಫ್ಯಾಕ್ಟ್ ಅಲ್ಲ, ಇದು ಜನರ ಮುಂದೆ ಇರಲಿ. ಅದರಲ್ಲಿ ಒಂದು ಧರ್ಮ ಬೇಡ ಅಂತ ಹೇಳಿದಾರೆ, ಇಷ್ಟು ಈ ಧರ್ಮಗಳು ಮಾತ್ರ ಹೇಳಿದಾರೆ ಇಲ್ವಾ ಅಂತ ಜನ ಚೆಕ್ ಮಾಡ್ಕೊಳ್ತಾರೆ.
ನಾನು ಈಗಲೂ ಅದಕ್ಕೆ ಅಲ್ಲ, ನಾನು ಈಗಲೂ ಧಾರ್ಮಿಕ ಅಲ್ಪಸಂಖ್ಯಾತರು ಯಾವ
ನೀವು ಬದ್ಧರಾಗಿರಿ, ನಾನು ಬದ್ಧರಾಗಿರ್ತೀನಿ. ನೋಡೋರು ಒಪ್ಕೊಳ್ತಾರಲ್ಲ.
ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ಗೆ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ಗೆ.
ಎಸ್.
ನೀವು ಆ ಪಕ್ಷದವರಾಗಿರ್ಬೋದು.
ಇಲ್ಲ ಸರ್, ಪಕ್ಷ ಇಲ್ಲ ಸರ್.
ಗೊತ್ತಾಗೋಯ್ತು ಸ್ವಾಮಿ.
ಇಲ್ಲ ಸರ್, ನಾನು ಪಕ್ಷದವನಾಗಿ ಮಾತಾಡ್ಬೇಕಾದ ಸರ್, ಇವಾಗ ನಾನು ಒಂದು ಹೇಳ್ತಾ ಇದ್ದೀನಿ.
ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು. ಇಲ್ಲ, ನನಗೆ ಅರ್ಥ ಆಗೋಯ್ತು. ನೀವು ಎಲ್ಲಿಂದ ಬರ್ತೀರಿ ಅಂತ ಅರ್ಥ ಆಗೋಯ್ತು.
ನಾನು ಫ್ಯಾಕ್ಟ್ಸ್ ಹೇಳಿದಾಗ ನೀವು ನನ್ನ ಹೌದು ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ.
ನಾನು ನಿಮ್ಮ ನಕ್ಕೊಂಡು ಅದು fact ಅಲ್ಲ ಅಂತಿದ್ದೀನಿ
ನನ್ನ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು 9 ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ನಾನು ಪಕ್ಷ, ನೀವು ನನ್ನ ಪಕ್ಷಕ್ಕೆ ಸೇರಿಸ್ಬಿಟ್ರೆ ನೀವು ಹೇಳ್ತಾ ಇರೋದು ಅಷ್ಟೇ, ನಾನು ಕೇಳಬಾರ್ದಾ?
ಹೌದು. ಕೇಳೋರ್ಗೆ ಗೊತ್ತಾಗ್ಬಿಟ್ಟಿದೆ ಯಾರು ಯಾವ ಪಕ್ಷ.
I am just asking sir.
ನಾನು ಜನದ ಪಕ್ಷ, ನೀವು ಒಂದು ಪಕ್ಷ.
ಇಲ್ಲ ಸರ್.
ಸಾರಿ.
ಇಲ್ಲ, ನಾನು ಈ ದೇಶದ ಪ್ರಜೆಯಾಗಿ.
ನಾನು ಜನರ ಪಕ್ಷ, ಜನದ ಪ್ರಜೆ, ಜನರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಒಂದು ಪಕ್ಷ.
ಇಲ್ಲ ಸರ್.
I know.
ಏನು ಸರ್, ಈಗ ನಿಮ್ಮನ್ನು ಇಲ್ಲ ಸರ್, ಅಲ್ಲ, CAA ವಿಚಾರದಲ್ಲಿ ನಾನು ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ.
CAA ಎಲ್ಲ ಇದೀವಿ, ಈಗ ಮಾತಾಡಿದ ತಕ್ಷಣ ಗೊತ್ತಾಗೋಯ್ತು. ನೀವು ಓದಿ ಅರ್ಧ ಓದಿರ್ತೀರಿ.
ಇಲ್ಲ ಸರ್, ಫುಲ್ ಓದಿದ್ದೀನಿ, ಡ್ರಾಫ್ಟ್ ಓದ್ ಸರ್. ನಾನು CAA ಪರವಾಗಿ ಮಾಡಿದ್ದೀನಿ.
Sorry sir, you are misinformed.
ಇಲ್ಲ sir.
You are misinformed.
No, I am not.
You are Yes.
I am not. I am not.
Yes.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
India, Pakistan, Bangladesh ಅಲ್ರಿ, ಮನುಷ್ಯರ ಬಗ್ಗೆ ಮಾತಾಡ್ರಿ, ಮಾನವೀಯತೆ ಬಗ್ಗೆ ಮಾತಾಡ್ರಿ.
ಸರ್, ಎಲ್ಲವೂ ಮಾನವೀಯತೆ ಒಂದೇ ಮ್ಯಾಟರ್ ಆಗಲ್ವಲ್ಲ ಸರ್ ದೇಶದ ಸರ್, ಹಾಗಾದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಮಾನವೀಯತೆ ಬಗ್ಗೆ ಮಾತಾಡ್ರಿ. ಅದೊಂದೇ ಮ್ಯಾಟ್ರ್ ಈ ಪ್ರಪಂಚಕ್ಕೆ. ತಪ್ಪು ರೀ, ತಪ್ಪು.
ತಪ್ಪು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ. ಜಾತಿ ಧರ್ಮ ಭಾಷೆ ಅನ್ಕೊಂಡು ಹೊಡೆದಾಡಿ ಹೊಡೆದಾಡಿ ಸಾಯ್ತಾ ಇರ್ತಾರೆ. ಥೂ ನನ್ನ ಮಕ್ಳ.
ಕೂಗ್ಬಾರ್ದು.
ಮತ್ತೆ ನೀವೇನು ಮಾತಾಡ್ಲಿಲ್ಲ
ಕೂಗಿಲ್ಲ ರೀ ಅವರು.
ಸರ್. FSL report ಬಂತು, ಗವರ್ಮೆಂಟ್ ಅರೆಸ್ಟ್ ಮಾಡ್ತು.
ಸುಮ್ಮನೆ ನೋಡಿ, ಈ ದೇಶದಲ್ಲಿ ನಿಮ್ ಪಕ್ಷದವ್ರು ಇದಾರಲ್ಲ, ಅವ್ರಿಗೆ ಕೆಲವರು clear, we are clear, okay.
ನನ್ನ ಪಕ್ಷ
ಕೆಲವ್ರಿಗೆ ಈ ಆಳೋ ಪಕ್ಷದವ್ರಿಗೆ ಏನ್ ಕೇಳಿಸ್ಕೋಬೇಕು ಅಷ್ಟನ್ನ ಮಾತ್ರ ಕೇಳಿಸ್ಕೊಳ್ಳೋದು ಬಹಳ ಹಳೆ ರೂಢಿ.
ಸರಿ, FSL report FSL report ತಪ್ಪ?
ಬಹಳ ಹಳೆ ರೂಢಿ. FSL report ನಿಮ್ಮವ್ರು ಕ್ರಿಯೇಟ್ ಮಾಡಿದ್ರಿ.
ಇಲ್ಲ ಸರ್, ಸರ್ಕಾರ ಅರೆಸ್ಟ್ ಮಾಡ್ತು ಮೂರ್ ಜನರನ್ನ.
ಹಳೆ ರೂಢಿ, ಹಳೆ ರೂಢಿ.
ಮೂರ್ ಜನರನ್ನ ಸರ್ಕಾರ ಅರೆಸ್ಟ್ ಮಾಡ್ತು ಸರ್.
ನಿಮ್ ಪಕ್ಷದವ್ರು ಇದಾರಲ್ಲ, ಕೇಳಿಸಿದ್ದಂತ ತಿರ್ಚೋದು ನಿಮ್ ರೂಢಿ.
ಮೂರು ಜನರನ್ನ ಸರ್ಕಾರ ಅರೆಸ್ಟ್ ಮಾಡ್ತು.
ನೋಡಿ, ನೀವು ನಿಮ್ ಪಕ್ಷದಿಂದ ಮಾತಾಡ್ತಿದ್ದೀರಿ, so I am not sure about what you are doing.